ಏನೋ ಕೇಳ್ಕೊಂಡಿದ್ದೀರ ಹೋಗಿ?
ನಾನು ಅಂದರೆ ಇನ್ಸ್ಪಿರೇಷನ್ ಅಷ್ಟೇ, ಅವ್ರ ಅಭಿಮಾನಿ ಅಂತಂದರೆ ಅವ್ರ ನಟ ಅನ್ನೋದ್ ಕಾರಣಕ್ಕೆ ನಾನು ಅಭಿಮಾನಿ.
ಇಲ್ಲ,
ಅಂದರೆ ಅವರಿಗೆ ತೋರಿಸ್ಬೇಕಂತ ಏನಿಲ್ಲ, ಇದು ಅವರಿಗೆ ನಾನು ಅವ್ರನ್ನ ಐಕನ್ ಆಗಿ ಯೂಸ್ ಮಾಡಿದ್ದೆ ಇದರಲ್ಲಿ.
ಅಲ್ಲ, ಹೋಗಿ ತೋರಿಸಿದಾಗ ನಿಮ್ಮಂಥ ಅಂದ್ರೆ ಈ ಥರ ಕಂಟೆಂಟ್ ಸಿನಿಮಾಗಳಿಗೆ ಅವರು ಕೂಡ ಈಗ ಸತೀಶ್ ಸರ್ ಸಪೋರ್ಟ್ ಮಾಡಿದಾಗ ಅವರು ಕೂಡ ಒಂದು ಸಿನಿಮಾ ನೋಡಿ ಒಂದು ರಿವ್ಯೂ ಅಥವಾ ಒಂದು ಏನೋ ಒಂದು ರಿಯಾಕ್ಷನ್ ಅಂತ ಕೊಟ್ಟಾಗ ನಿಮ್ಮ ಸಿನಿಮಾಗೆ ಇನ್ನೊಂದು ಸ್ವಲ್ಪ ಡೆಪ್ತ್ ಆಗುತ್ತೆ.
ಪ್ಲಸ್ ಪಾಯಿಂಟ್
ಜೊತೆಗೆ ರಮ್ಯಾ ಮೇಡಮ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ಪಪ್ಪಿ ಅಂತ ಒಂದು ನಿಮ್ಮ ಉತ್ತರ ಕನ್ನಡ ಸಿನಿಮಾಗೆ ಬಂದರು.
ಕಳಿಸಿ ನೋಡ್ತಾರೆ.
ಅವರು ಮೋಸ್ಟ್ಲಿ ನೋಡಿರ್ಬೋದು, ಸರ್ಗೆ ಇನ್ಫಾರ್ಮ್ ಮಾಡ್ತಾರೆ ಅವರು.
ಸೊ ಅದು ಕೂಡ.
ಬಟ್ ಏನಾಗುತ್ತೆ ಅಂದ್ರೆ ಸರ್, ಸುದೀಪ್ ಸರ್ಗೆ ನೋಡೋದಕ್ಕಿಂತ ನಾನು ಹೆಚ್ಚಾಗಿ ಅವ್ರನ್ನ ಐಕನ್ ಆಗಿ ಯೂಸ್ ಮಾಡಿದ್ವಿ. ಒಬ್ಬ ಅಭಿಮಾನಿಯ ಕನಸು ನಾನು ಹೆಂಗೆ ಈಡೇರಿಸ್ಬೋದು ಅಂದರೆ ಅವ್ರು ನೋಡೋದು ಇಂಪಾರ್ಟೆಂಟ್ ಅಲ್ಲ ನನಗೆ, ಅವರು ಎಷ್ಟು ನೋಡಿ ನನ್ನ ಬಂದು ನೋಡಿ ಪ್ರಮೋಟ್ ಮಾಡೋದು ಅದು ನನಗೆ ಆ್ಯಕ್ಚುಲಿ ನನಗೆ ಮನಸ್ಸಲ್ಲಿಲ್ಲ. ಸೊ ಇದು ಸುದೀಪ್ ಸರ್ನ ಐಕನ್ ಆಗಿ ಯೂಸ್ ಮಾಡಿದ್ದೀವಿ. ಅದು ನಾನು ಕೊಡ್ತಕ್ಕಂಥ ಅವ್ರಿಗೆ ಗಿಫ್ಟು, ಒಬ್ಬ ಫ್ಯಾನು ಒಬ್ಬ ನಟನಿಗೆ ಕೊಡ್ತಕ್ಕಂಥ ಗಿಫ್ಟ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದು ನನಗೆ ಈಗ ಸತೀಶ್ ಸರ್ ಪ್ರೆಸೆಂಟ್ ಮಾಡೋದು ನನಗೆ ತುಂಬ ಇಷ್ಟ ಆಗಿದೆ. ಅವರು ಯಾವಾಗ ಫಸ್ಟು ಅವ್ರ ಫೀಲ್ ಅಂದರೆ ಅವ್ರ ಮನಸ್ಸಿಂದ ಹೇಳಿದ್ವಿ ಇದು. ಸೊ ಇದು ಎಲ್ಲಿ ಹೋಗ್ಬೇಡಿ, ನಾನೇ ಮಾಡ್ತೀನಿ, ಸೊ ನಾನು ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳಿದ ನಂತರನೇ ನಾವು ಇಲ್ಲಿಗೆ ಬಂದು ನಿಂತಿರೋದು. ಸೊ ಅದಕ್ಕೆ ನಾನು ತುಂಬ ಸಂತೃಪ್ತಿ ನನ್ನ ಹತ್ರ ಇದೆ. ಸೊ ಮತ್ತೆ ಮುಂದಿಂದು ಏನಿಲ್ಲ, ಈಗ ಆಡಿಯನ್ಸ್ ಹೇಳಬೇಕು. Then Deepak ಅವರು.
ಇದು ಸೆನ್ಸಾರ್ ಆಗಿದೆಯಾ?
ಸೆನ್ಸರ್ ಆಗಿದೆ ಸರ್.
ಸರ್ ಆಗಿದೆ.
ಏನಂದ್ರು ಸೆನ್ಸಾರ್ ಅವರು?
ಸೆನ್ಸರ್ ಅವರು ನಾವು ತುಂಬ ವಾದ ಮಾಡಿದ್ದೀವಿ ನಮ್ಮ ಸಿನಿಮಾದ್ದು.
ಅಲ್ಲ, ಜಾತಿ ಬಗ್ಗೆ ಎಲ್ಲ ಇದೆ ಅಂತಂದರು, ಅದಕ್ಕೆ ಕೇಳಿದೆ.
ಇಲ್ಲ, ಜಾತಿ ಅಂತಂದ್ರೆ ನಿಮಗೆ ತುಂಬ ಸಟಲ್ ಅದು ವ್ಯಾಲ್ಯೂಸ್.
ಆಮೇಲೆ
ಅಂದ್ರೆ ಒಬ್ಬ ವ್ಯಕ್ತಿಯ ಅಂದ್ರೆ ಜಾತಿ ಅಂತಂದ್ರೆ ಹಾ ಅದೇ ಯಾರಿಗೂ ಹರ್ಟ್ ಮಾಡ್ತಕ್ಕಂಥ ಎಲ್ಲ ಯಾವುದೇ ಸಣ್ಣ ವಿಚಾರನೂ ಇದ್ರಾಗಿಲ್ಲ.
ಇಲ್ಲ, ಡೆರೋಗೇಟರಿ ಆಗಿ ಏನೂ ಇಲ್ಲ ಸರ್ ಇದರಲ್ಲಿ. ಯಾರಾದ್ರೂ ಯಾರ ಮನಸ್ಸನ್ನು ಹರ್ಟ್ ಡೆರೋಗೇಟರಿ ಏನಿಲ್ಲ.
ಸೊ ಇದು ಎಲ್ಲ ಯಾಕಂದ್ರೆ ನಾವು ಇದನ್ನೆಲ್ಲ ಇಲ್ಲಿಗೆ ಬರ್ಲಿಕ್ಕಿಂತ ಮುಂಚೆ ಎಲ್ಲಿಗೆ ಲೆಫ್ಟ್ ರೈಟು ಎಡಪಂಥ ಬಲಪಂಥ ಏನ್ ಅಂತೀರಲ್ಲ, ಇಬ್ಬರಿಗೆ ತೋರಿಸಿದೀವಿ. ಇಬ್ಬರ ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ ನಾವು, ಇಬ್ಬರ ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ. ಪಕ್ಕಾ ಆ ಬಲಪಂಥ ಎಡಪಂಥದಲ್ಲಿ ಇರೋರಿಗೆ ತೋರಿಸಿದೀವಿ ನಾವು. ಇದೆಲ್ಲ ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಒಬ್ಬ ಎಂಟರ್ಟೈನ್ ಆಗಿ ಒಂದು ವಿಷಯನ ಈ ತರ ಇದೆ ಅಂತ ಹೇಳೋದು, ಇಷ್ಟು ಸಟಲಿಟಿ ಮೇಲೆ ಹೇಳೋದು ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಅದನ್ನ ನೀಟಾಗಿ ನೀವು ಅಚೀವ್ ಮಾಡಿದೀರ ಅಂತ ಆ ಥರ ಹೇಳಿರೋದು ನಮಗೆ. ಸೊ ಅಂದರೆ ಈಗಲೇ ನಾವು ಅದನ್ನ ಆ ಥರ ಹೇಳ್ಬಿಟ್ರೆ ಅದು ತಪ್ಪಾಗ್ಬಿಡುತ್ತೆ. ಅಂದರೆ ಜಾತಿ ಮೇಲೆ ಇರೋ ಸಿನಿಮಾ ಅಂತ ಹೇಳ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಆ ಜಾತಿ ವಿಷಯಗಳನ್ನ ಎಷ್ಟು ಸೂಕ್ಷ್ಮವಾಗಿ ಹೇಳ್ಬೇಕು, ಅದು ಎಷ್ಟು ಎಂಗೇಜಿಂಗ್ ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೇಕು ಅನ್ನೋದನ್ನ ನಾವು ಹೇಳಿದ್ದೀವಿ ಅಷ್ಟೇ.
ಆಮೇಲೆ ಆ ಸಾಂಗಲ್ಲಿ ಒಂದು ಲೈನ್ ಬರುತ್ತಲ್ಲ, ಅದು ಎಲ್ಲ ಕೆಲಸ ಇಲ್ದಿದ್ದವ್ರು ಬಂದು ಪಿಕ್ಚರ್ ನೋಡ್ತಾರೆ ಅನ್ನೋ ರೀತಿಯಲ್ಲಿ ಬಂದಿದೆ. ಅದು ಯಾವ ಆ ಥರ ಅದು ನೆಗೆಟಿವ್ ಆಗಿ ಬರ್ಬೋದು ತಾನೆ?
ಅಂದರೆ ಅದು ಹೆಂಗೆ ಅಂದರೆ ಈಗ ಕರೆಕ್ಟ್, ಈ ಕವಾಲಿಯಲ್ಲಿ ಎಲ್ಲಾನು ಕೂಡ ಅಲ್ಲ, ಅಂದ್ರೆ ಸೊಸೈಟಿನ ವ್ಯಂಗ್ಯವಾಗಿ ಹೇಳ್ತಾರೆ.
ವ್ಯಂಗ್ಯ ಮಾಡಿ.
ಒಂದು ಕವಾಲಿ ನಮ್ಮ ಭಾಗದಲ್ಲಿ ತುಂಬಾ ಪಾಪ್ಯುಲರ್, ಅದು ಕವಾಲಿ ತುಂಬಾ ಪಾಪ್ಯುಲರ್ ಇರ್ತಕ್ಕಂಥ ಒಂದು. ಈ ತರ ನಮ್ಮ ಅದನ್ನೇ ನಾವು ಯೂಸ್ ಮಾಡಬೇಕು.
ಅನ್ನೋ ಕಾರಣಕ್ಕೆ ನಾವು
ಕವಾಲಿಯಲ್ಲಿ ವಾಚ್ ಕಟ್ಟಿದ್ರು ಬೈತಾರೆ, ಟ್ಯಾಟೋ ಹಾಕಿದ್ರು ಬೈತಾರೆ, ಹೇರ್ ಕಟ್ ಮಾಡಿಸ್ಕೊಂಡ್ರು ಬೈತಾರೆ. ಸೊ ಆ ಥರ ಎಲ್ಲ ಸುಮಾರು ಅದೊಂದು ಕಲ್ಚರಲ್ ಎಲಿಮೆಂಟ್ ಅದು. ಅದನ್ನ ಜಸ್ಟ್ ಒಂದು ಬ್ಯಾಕ್ಗ್ರೌಂಡ್ ಆಗಿ ಯೂಸ್ ಮಾಡಿದ್ದಷ್ಟೇ. ಅದರಿಂದ ಅದೊಂದು ಲೈನು ಹಂಗೆ ಕಾಣಿಸುತ್ತೆ ಅಷ್ಟೇ ಈ ಸಂದರ್ಭದಲ್ಲಿ.
ಪಿಕ್ಚರ್ನವರು ಪಿಕ್ಚರ್
ಅದೇ ಪಿಕ್ಚರ್ ಅವ್ರು ನೀವೇ ಆ ಥರ ಹೇಳಿದ್ರೆ.
ಅದೇ ಒಂದು ಬ್ಯೂಟಿ ಫಿಲಮ್ ಮೇಕಿಂಗ್ ಅಂದ್ರೆ ನಾವು ಎಲ್ಲಾನು ಅಡ್ರೆಸ್ ಮಾಡ್ಬೋದು ಈಸಿಯಾಗಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಯಾಕಂದ್ರೆ ಅಂದ್ರೆ
ಪಿಕ್ಚರ್ಗೆ ಹೋದ್ರೆ ಹೋಗ್ತೀನಿ ಅಂದ್ರೇನೆ ಬೈತಿ.
ಸೊಸೈಟಿ ಅಂದ್ರೆ ಓಪನ್ ಟೂಲ್ ಅಲ್ವಾ. ಈಗ ನೀವೇನಾದ್ರು ಡೆಮೊಕ್ರಾಟಿಕ್ ವ್ಯಾಲ್ಯೂಸ್ ಅದನ್ನೇ.
ನಾವೆಲ್ಲ ಬೈಸ್ಕೊಂಡು ಬೈಸ್ಕೊಂಡೇ ನೋಡಿದ್ದಲ್ಲ ಸಿನಿಮಾನ.
ಸೊ ನೀವೇನ್ ಅಂದ್ರೆ ಎಲ್ಲಾನು ಪ್ರಶ್ನೆ ಮಾಡೋದೆ. ನಾವು ಫಿಲಿಮ್ ಮೇಕರ್ ಆಗಿ ನಾವು ಅದನ್ನೇ ನಮಗೆ ಬೈಲಿ ಅನ್ನೋ ಥರದಲ್ಲೇ ನಾವು ಆ ಥರನೇ ಇದು.
ಬಿಡಿ, ಅವ್ರು ಮಾತಾಡ್ಲಿ ಬಿಡಿ.